ಮಹಾರಾಷ್ಟ್ರದ ಉಜನಿ ಡ್ಯಾಂನಿಂದ ಭಾರೀ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದ್ದು, ಭೀಮಾ ನದಿಗೆ ಹೆಚ್ಚಾಗಿದೆ ನೀರಿನ ಒಳಹರಿವು. ಯಾದಗಿರಿ ಜಿಲ್ಲೆಯ ಭೀಮಾ ನದಿ ತೀರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಮಹಾರಾಷ್ಟ್ರದ ಉಜನಿ ಡ್ಯಾಂನಿಂದ ಭಾರೀ ಪ್ರಮಾಣದ ನೀರು ಬಿಡುಗಡೆಯಾಗಿದ್ದು, ಭೀಮಾ ನದಿಗೆ ಹೆಚ್ಚಾಗಿದೆ ನೀರಿನ ಒಳಹರಿವು. ಯಾದಗಿರಿ ಜಿಲ್ಲೆಯ ಭೀಮಾ ನದಿಯಲ್ಲಿ ತೀರದ ಪ್ರವಾಹದ ಆತಂಕ ಎದುರಾಗಿದೆ. ಭೀಮಾ ನದಿಗೆ 1.75 ಲಕ್ಷ ಕ್ಯೂಸೆಕ್ಸ್ ನೀರು ಬಿಡಲಾಗಿದ್ದು, ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಗುರುಸಣಗಿ ಬ್ಯಾರೇಜ್ನ 23 ಗೇಟ್ ಓಪನ್ ಮಾಡಿ ನೀರು ರಿಲೀಸ್ ಮಾಡಲಾಗಿದೆ. ಭೀಮಾ ನದಿ ತೀರದ ಗ್ರಾಮಸ್ಥರು ಹಾಗೂ ಅನ್ನದಾತರು ಆತಂಕ ಪಡ್ತಿದ್ದಾರೆ. ಅಪಾಯದ ಮಟ್ಟ ಮೀರಿ ಉಕ್ಕಿ ಹರಿತಾ ಇದೆ ಭೀಮಾ ನದಿಯ ಒಡಲು. ಭೀಮಾ ನದಿ ತೀರದ ರೈತರಿಗೆ ಜಮೀನಿಗೆ ನುಗ್ಗಿದ ನೀರಿಂದ ತೀವ್ರ ಸಂಕಷ್ಟ ಎದುರಾಗಿದೆ. ಬೀರನಾಳ, ತುಮಕೂರು ಸೇರಿದಂತೆ ನದಿ ತೀರದ ರೈತರ ಜಮೀನಿಗೆ ನೀರು ನುಗ್ಗಿದ್ರಿಂದ ಬೆಳೆ ಹಾನಿಯಿಂದ ನದಿ ತೀರದ ಅನ್ನದಾತರು ಸಂಕಷ್ಟ ಹೇಳತೀರದಾಗಿದೆ.
75 ಕ್ಯೂಸೆಕ್ಸ್ ನೀರು ಬಿಟ್ಟಿರೋದ್ರಿಂದ ಭೀಮಾ ನದಿಯ ರೈತರಿಗೆ ತುಂಬ ಆತಂಕ ಆಗಿದೆ. ನೀರನ್ನು ನುಗ್ಗಿ ಹಲವಾರು ಬೆಳೆಗಳು ಹಾನಿಯಾಗಿದೆ. ವರುಣನ ಆರ್ಭಟದಿಂದ ಮೊದಲೇ ಕುಗ್ಗಿದಂಥ ರೈತರಿಗೆ ಮತ್ತೆ ಮಳೆ ಹೊಳೆ ನೀರು ಬಿಟ್ಟದ್ರಿಂದ ಸಂಪೂರ್ಣ ಬೆಳೆ ಹಾನಿಯಾಗುವ ಆತಂಕ ಇದೆ. ಅದಕ್ಕಾಗಿ ಸರ್ಕಾರ ಇದನ್ನು ಗಮನಿಸಿ ಸೂಕ್ತ ಪರಿಹಾರ ಮಾಡಿಕೊಡಬೇಕೆಂದು ಕೇಳಿಕೊಳ್ತೇನೆ.
ಮ್ಯಾಲಲ್ಲೇಸಿ ಗೇಟ್ ತೆಗ್ಸಲಾಗ ನೀರು ಹೊಳಿ ತುಂಬಿ ಹರಿಲಾಗತ್ತದ ರೀ. ಆಲ್ರೆಡಿ ಹೊಲ್ದಾಗ ನೀರು ಬಂದವು ನಮ್ಮೂರಾಗೆಲ್ಲ. ಮತ್ತು ಅದನ್ನ ನೋಡಕ್ಕೆ ಬಂದೀವಿ ಈಗ ಇಲ್ಲಿ. ಆಲ್ರೆಡಿ ಗದ್ದೆಗಳು ಹರ್ಕೊಂಡು ಹೋಗ್ಯಾವ, ಅಂದ್ರೆ ನೀರು ಬಂದು ಒಳಗೆ. ಮತ್ತು ಮೋಟ್ರುಗಳ್ನು, ಕೆಲವು ಮೋಟ್ರುಗಳ್ನು ಹರ್ಕೊಂಡು ಹೋಗ್ಯಾವ ಈಗ ಮಳೆ ಜಾಸ್ತಿ ಆಗಿ ಬಿಟ್ಟ ಸಲಗಾಗಿ. 1,70,000 ಬಿಟ್ಟಾರ. ಇನ್ನೂ ಹೆಚ್ಚಿಗೆ ಬರ್ತದಂತ ಕೇಳೀವಿ. ಆದ್ರೆ ಇನ್ನೂ ಭಾಳ ನಷ್ಟ ಆಗ್ತದ. ಸರ್ಕಾರ ಸ್ವಲ್ಪ.
Bureau report, SSV news, Yadgir.